ಬಡವರು ಯಾವಾಗ ಬರ್ತಾಳೆ, ನನ್ನ ಪ್ರೀತಿನ ಏನಂತಾಳೆ ಕೇಳಬೇಕು.
ಆನಂದ್, ಆನಂದ್ ಎಲ್ಲೆಲ್ಲಿ ಅಂತ ನಿಮ್ನ ಹುಡ್ಕೋದು? ನೋಡಿ, ಅರ್ಜೆಂಟಾಗಿ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು ಆನಂದ್.
ಯಾಕೆ ಲಕ್ಷ್ಮಿ ಇಷ್ಟೊಂದು ಗಾಬರಿಯಿಂದ ಬರ್ತಾ ಇದೆಯಾ? ಏನಾಯ್ತು?
ಆನಂದ್, ಏನಾಗ್ಬಾರ್ದಾಗಿತ್ತು ಅದೇ ಆಗೋಯ್ತು. ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ರು ಅಂತ ಗೊತ್ತಾ?
ಯಾರು ಬಂದಿದ್ರು ಲಕ್ಷ್ಮಿ? ನಿಮ್ಮ ಮನೆಗೆ ಯಾರು ಬಂದಿದ್ರು ನನಗೆ ಗೊತ್ತಾಗ್ಬೇಕು. ನೀನ್ ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು.
ಆನಂದ್, ಇವತ್ತು ನಮ್ಮ ಮನೆಗೆ ನಿಮ್ಮಣ್ಣ ರಾಮಣ್ಣ ಬಂದಿದ್ರು. ಅವ್ರು ನಮ್ಮಣ್ಣನ ಹತ್ರ ನಿಮ್ ತಂಗಿ ಲಕ್ಷ್ಮಿನ ನಮ್ಮನೆ ಸೊಸೆ ಮಾಡ್ಕೋತೀವಿ, ನಮ್ ಸೂರ್ಯನ್ಗೆ ತಂದ್ಕೋತೀವಿ, ದಯವಿಟ್ಟು ನಮ್ ಸೂರ್ಯನ್ಗೆ ಅವಳ ಮದ್ವೆ ಮಾಡ್ಕೊಡಿ ಅಂತ ಕೇಳ್ಕೊಂಡ್ರು. ಅದಕ್ಕೆ ನಮ್ಮಣ್ಣ ಸಂತೋಷವಾಗಿ ಒಪ್ಪಿಗೆ ಕೊಟ್ಬಿಟ್ಟ. ನೋಡಿ, ನಿಮ್ಮನ್ ಬಿಟ್ಟು ನನ್ ಬೇರೆ ಯಾರನ್ನು ಮದ್ವೆ ಆಗಲ್ಲ. ಬನ್ನಿ, ನಾವಿಬ್ರು ಏನಾದ್ರೂ ದೂರ ಹೊರಟೋಗೋಣ. ಬನ್ನಿ ಆನಂದ್, ಬನ್ನಿ.
ಲಕ್ಷ್ಮಿ, ಏನ್ ಹೇಳ್ತಾ ಇದೀಯಾ? ನಮ್ಮಣ್ಣ ರಾಮಣ್ಣ ನಿಮ್ಮ ಮನೆಗೆ ಬಂದಿದ್ರ? ನಿಮ್ಮ ಮನೆಗೆ ಬಂದು ಸೂರ್ಯನಿಗೆ ನಿನ್ನನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ರ? Very great Lakshmi, very great. ನನ್ನ ಅಣ್ಣನ ದೊಡ್ಡತನ ಮೆಚ್ಚಬೇಕಾದದೆ.
ಆನಂದ್, ಏನ್ ಹೇಳ್ತಿದ್ದೀರಾ? ಇದ್ರಲ್ಲಿ ನಿಮ್ಮ ಅಣ್ಣನ್ ದೊಡ್ಡತನ ಏನಿದೆ ಹೇಳಿ? ಪ್ರೇಮಿಗಳಿಬ್ರನ್ನ ದೂರ ಮಾಡೋದು ದೊಡ್ಡತನನಾ? ಹೇಳಿ ಆನಂದ್, ಹೇಳಿ.
ಏನಂದೆ? ಪ್ರೇಮಿಗಳ? ಯಾರು ಯಾರಿಗೆ ಪ್ರೇಮಿಗಳ ಲಕ್ಷ್ಮಿ? ನಮ್ಮ ಕಣ್ಣಿಗೆ ಬಟ್ಟೆನ ಕಟ್ಟಿ ಎಲ್ಲ ಒಂದ್ ಕಡೆ ಕೂತು ಆಟ ಆಡಿಸ್ತಾ ಇದ್ದಾನಲ್ಲ, ಅವನು ನಿಜವಾದ ಪ್ರೇಮಿ. ಲಕ್ಷ್ಮಿ, ಈ ಪ್ರೀತಿ ಪ್ರೇಮ ಎಲ್ಲ ಒಂಥರ ಮಕ್ಕಳಾಟ ಇದ್ದಾಗೆ ನೋಡೋ. ಸುಮ್ಮನೆ ಇದೆಲ್ಲ ಬಿಟ್ಟು ನಿನ್ನ ಅಣ್ಣ ತೋರ್ಸಿರೋ ಹುಡುಗನ ಮದುವೆ ಆಗಿ ಸುಖವಾಗಿ ಬಾಳು. ಒಟ್ಟಿನಲ್ಲಿ ಬಡವರ ಮನೆ ಮಗಳನ್ನ ಮಾನವಂತರ ಮನೆಯ ಸೊಸೆನಾಗಿ ಮಾಡಕ್ಕೆ ಹೊಟ್ಟಿದಲ್ಲ ನನ್ನ ಅಣ್ಣ. ನಿಜವಾಗ್ಲೂ ದೊಡ್ಡತನ, ನಿಜವಾಗ್ಲೂ ದೊಡ್ಡತನ.
ಆನಂದ್, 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 ಯಾಕೆಲ್ಲ ಮಾತಾಡ್ತಾ ಇದ್ದೀರಾ? ನೋಡಿ, ಇಷ್ಟೆಲ್ಲ ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು ನಿಮ್ಮನ್ ಬಿಟ್ಟು ಬೇರೆ ಗಂಡಸರ ಕೈಯಿಂದ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಸ್ಕೊಳ್ಳೋದ?
ಮಾತ್ರ ನನ್ನ ಕೈಯಿಂದ ಸಾಧ್ಯ ಇಲ್ಲ. ನೋಡಿ ಆನಂದ್, ಪ್ಲೀಸ್ ದಯವಿಟ್ಟು ನನ್ನ ಮಾತು ಕೇಳಿ ಬನ್ನಿ. ನಾವ್ ಯಾರ ಕಣ್ಗೂ ಕಾಣ್ದಿರೋ ಹಾಗೆ ಏನಾದ್ರೂ ದೂರ ಹೊರಟೋಗೋಣ ಬನ್ನಿ ಆನಂದ್.
ಲಕ್ಷ್ಮಿ, ಇನ್ನೊಂದ್ ಸಾರಿ ಈ ನಿನ್ನ ಕೈಗಳಿಂದ ನನ್ನ ಕೈಗಳನ್ನ ಮುಟ್ಬೇಡ. ನೋಡೋ, ಪ್ರೀತಿ ಪ್ರೇಮ ಎಲ್ಲ ಒಂಥರ ಮಕ್ಕಳಾಟ ಇದ್ದಾಗೆ. ಆ ಹುಚ್ಚಕಲ್ಪನೆನ ಬಿಟ್ಬಿಡು. ಉದಯಿಸಿದ್ರು ಸೂರ್ಯನಂತೆ ಪ್ರಕಾಶಿಸ್ತಾ ಇದ್ದಾನಲ್ಲ ಆ ಸೂರ್ಯ, ಅವನನ್ನ ಮದುವೆ ಮಾಡ್ಕೊಂಡು ಮಾನವಂತರ ಮನೆಯ ರಾಣಿಯಾಗಿ ಬಾಳು. ಲಕ್ಷ್ಮಿ, ಇನ್ ಮುಂದೆ ನಿನ್ನ ತಂಗಿ ಆಗಿರ್ಬೇಕು.
ಆನಂದ್, ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಹೀಗೆಲ್ಲ ಮಾತಾಡಿ ನನ್ನ ಮನಸ್ಸನ್ನ ನೋಯಿಸ್ಬೇಡಿ. ನನ್ನ ಹಣೆಗೆ ಸಿಂಧೂರ ಇಟ್ಟು, ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ, ನನ್ನ ಮುಡಿಗೆ ಹೂವನ್ನು ಮುಡಿಸಿ, ನನ್ನ ಬಾಗೆ ದೇವತೆ ಅಂತ ಬರ್ಬೇಕಾದ ನೀವು ದಯವಿಟ್ಟು ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ ಆನಂದ್, ಮಾತಾಡ್ಬೇಡಿ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಮುಚ್ಚು ಬಾಯಿ. ಇನ್ನೊಂದ್ಸತಿ ನಿನ್ನ ಬಾಯಿಂದ ಸಾಯ ಮಾತು ಬರ್ಕೊಡ್ದು ನೋಡೋ. ಜೀವನದಲ್ಲಿ ಈಸಬೇಕು, ಇದ್ದು ಜಯಿಸಬೇಕು ಅನ್ನೋ ಗಾದೆ ಮಾತುಗಳನ್ನ ಕೇಳಿದ್ಯಾ? ಬರುವಂತ ಕಷ್ಟ ಸುಖಗಳನ್ನ ಮೆಟ್ಟಿ ನಿಲ್ಬೇಕು. ಲಕ್ಷ್ಮಿ, ನಾನು ಯಾವತ್ತೂ ನಿನ್ನ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ. ಯಾವುದೋ ಒಂದು ಸಂದರ್ಭದ ಸುಳಿಗೆ ಸಿಕ್ಕಿ ಪ್ರೇಮಿಗಳಾಗಿದ್ದು ನಿಜ. ಅದೆಲ್ಲ ಒಂದು ಕೆಟ್ಟ ಕನಸು ಅಂತ ನೀನ್ ಮರ್ತ್ಬಿಡು.
ಆನಂದ್,
ನೋಡು, ನಾವು ಬಯಸೋದೊಂದಾದ್ರೆ ಆ ದೈವ ಸಂಕಲ್ಪನೆ ಬೇರೆ ಆಗಿರುತ್ತೆ. ಲಕ್ಷ್ಮಿ, ಇನ್ ಮುಂದೆ ಲಕ್ಷ್ಮಿ, ನನ್ನ ಅಣ್ಣನ ಪಾಲಿಗೆ ನಾನು ಯಾವತ್ತೂ ಒಳ್ಳೆ ತಮ್ಮನಾಗಿ ನಡ್ಕೊಳ್ಳೇ ಇಲ್ಲ. ಅಂಥದ್ರಲ್ಲಿ ಈಗೇನಾದ್ರೂ ನಾನು ನನ್ನ ಅಣ್ಣನ ವಿರುದ್ಧ ಏನಾದ್ರು ನಡೆದ್ಬಿಟ್ರೆ ಅಬ್ಬಬ್ಬ, ನಿಜವಾಗ್ಲೂ ನನಗೆ ಅದನ್ನು ಊಹಿಸ್ಕೊಳ್ಳೋಕೆ ಆಗಲ್ಲ. ಲಕ್ಷ್ಮಿ, ನನ್ನ ಸ್ನೇಹದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀನು ಆ ಸೂರ್ಯನ ಮದುವೆ ಆಗ್ಲೇಬೇಕು. ನೀನು ಆ ಸೂರ್ಯನ ಮದುವೆ ಆಗಿ ನನ್ನ ಅಣ್ಣನ ಆಸೆನ ನೀನ್ ಪೂರೈಸಲೇಬೇಕು ಲಕ್ಷ್ಮಿ, ನೀನ್ ಪೂರೈಸಲೇಬೇಕು.
ಆನಂದ್, ಹಾಗಲ್ಲ, ನನ್ ದಯವಿಟ್ಟು ನನ್ನ ಮಾತು ಕೇಳಿ, ನನ್ನ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಲಕ್ಷ್ಮಿ ಪ್ಲೀಸ್, ನಾನೇ ನಿನ್ ಕೈ ಮುಗಿದು ಬೇಡ್ಕೊತೀನಿ ಲಕ್ಷ್ಮಿ. ನಿಜವಾಗ್ಲು ನೀನು ನನ್ನ ಅಣ್ಣ ತೋರ್ಸಿರೋ ಮದುವೆ, ನಮ್ಮ ಹುಡುಗನ ಮದುವೆ ಆಗಿ ನೆಮ್ಮದಿಯಾಗಿ ಬಾಳು. ಲಕ್ಷ್ಮಿ, ಇನ್ನು ಮುಂದೆ ನಾನು ನಿನಗೆ ಅಣ್ಣನಾಗಿರ್ತೀನಿ ಅಷ್ಟೇ.
ಪ್ರೇಮ.